ವರ್ಜಿಸುವ ವಿಧಾನದಿಂದ ಬಿಡಿಸ್ಬೇಕಾಗ್ತತಿ. ಎರಡು ಲೆಕ್ಕಗಳನ್ನು ಕೊಟ್ಟಾರು. ಆದೇಶ ವಿಧಾನ, ವರ್ಜಿಸುವ ವಿಧಾನ, ನಕ್ಷಾ ವಿಧಾನ ಬ ಇಂದ ಬಿಡಿಸ್ಬೋದು. ಇವತ್ತು ನಾವೇನು ಅಭ್ಯಾಸ ಮಾಡೋಣಪ್ಪ ಅಂದ್ರೆ ವರ್ಜಿಸುವ ವಿಧಾನ. ವರ್ಜಿಸು ಅಂದ್ರೆ ಒಂದನ್ನು ತೆಗೆದು ಹಾಕು ಅಂದಂಗೆ. ಸಮೀಕರಣ ಒಂದು ಮತ್ತು ಸಮೀಕರಣ ಎರಡು ಅಂತ ಕೊಡೋಣ. ನೋಡ್ರಿ, ಇಲ್ಲಿ ಕ್ಯಾನ್ಸಲ್ ಮಾಡ್ಬೇಕಂದ್ರೆ ಎಕ್ಸ್ನ ಸಂಖ್ಯಾ ಗುಣಕನೂ ಸಹ ಸೇಮ್ ಇರಬೇಕು. ಆದರೆ ಇಲ್ಲಿ ಏನದಾವು? ಬೇರೆ ಬೇರೆ ಅದಾವು, ಕ್ಯಾನ್ಸಲ್ ಆಗೋಕ್ಕಾಗೋದಿಲ್ಲ. ಸೊ ನಾವು ಪ್ಲ ಎಕ್ಸ್ನಾದರೂ ಕ್ಯಾನ್ಸಲ್ ಮಾಡ್ಬೋದು, ವಾಯ್ನಾದರೂ ಕ್ಯಾನ್ಸಲ್ ಮಾಡ್ಬೋದು. ಇಲ್ಲಿ ಚಿಹ್ನೆಗಳು ವಿರುದ್ಧ ದಿಕ್ಕು ಇರುವುದರಿಂದ ವಾಯ್ ಕ್ಯಾನ್ಸಲ್ ಮಾಡೋಣ. ನೋಡಿರಿ, ವಾಯ್ ಕ್ಯಾನ್ಸಲ್ ಆಗಬೇಕಂದ್ರೆ ಇದು ಮೂರು ವಾಯ್ ಆಗಲೇಬೇಕು. ಅದಕ್ಕೆ ಏನು ಮಾಡ್ತಾನು ಅಂತಂದ್ರೆ ಎರಡನೆಯ ಸಮೀಕರಣದ ವಾಯ್ದ ಸಂಖ್ಯಾ ಸಗುಣಕ ಏನೈತಿ? ಮೂರು ಐತಿ, ಮೂರಿಂದ ಗುಣಿಸ್ತನು. ಎರಡನೇ ಸಮೀಕರಣಕ್ಕೆ ಒಂದನೇ ಸಮೀಕರಣದ ಸಂಖ್ಯಾ ಸಗುಣಕ ಒಂದು ಐತಿ, ಒಂದು ಕೊಡೋನು. ಅವಾಗ ಏನಾಗ್ತತಿ ಅಂತಂದ್ರೆ ಈಕ್ವಲ್ ಆಗ್ತತಿ. ಮೂರು ಎಕ್ಸ್ ಪ್ಲಸ್ ಮೂರು ವಾಯ್, ಐದು ಮೂರಲೇ ಹದಿನೈದು, ಎರಡು ಎಕ್ಸ್ ಮೈನಸ್ ಮೂರು ವೈ is equal to ಐದು. ಪ್ಲಸ್ ಮೂರು ವೈ ಮೈನಸ್ ಮೂರು ವೈ ಕ್ಯಾನ್ಸಲ್ ಆಯಿತು. ಎರಡು ಪ್ಲಸ್ ಇರುವುದರಿಂದ ಐದು ಎಕ್ಸ್, ಹದಿನೈದು ಐದ ಇಪ್ಪತ್ತ. ಎಕ್ಸ್ is equal to ಇಪ್ಪತ್ತು ಡಿವೈಡೆಡ್ ಬೈ ಐದು, ಐದು ಒಂದಲೇ ಐದು ನಾಲ್ಕಲೆ. ಸೊ ಎಕ್ಸ್ನ ಬೆಲೆ ಎಷ್ಟು ಬತ್ತಪ್ಪ ಅಂತಂದ್ರೆ ನಾಲ್ಕು. ಸಮೀಕರಣ ಒಂದರಲ್ಲಿ ಎಕ್ಸ್ನ ಬೆಲೆಯನ್ನು ತುಂಬಲಾಗಿ, ಎಕ್ಸ್ ಅಥವಾ ಒಂದನೇ ಸಮೀಕರಣ ತುಂಬೋದು, ಎರಡನೇ ಸಮೀಕರಣ ತುಂಬೋದು, ಅಥವಾ ಇದು ಮೂರು ಮತ್ತು ನಾಲ್ಕನೇ ಸಮೀಕರಣ ಎಲ್ಲಿ ತುಂಬಿದ್ರೂ ಅಷ್ಟೇ ಬರ್ತೈತಿ. ಎಕ್ಸ್ ಅಂದರೆ ಎಷ್ಟೈತಿ? ನಾಲ್ಕೈತಿ. ಸೊ ಸರಳ ಮೂಲ ಕ್ರಿಯೆಗಳನ್ನು ಮಾಡ್ತೀವಿ. ಆದ್ದರಿಂದ ವಾಯ್ ಬೆಲೆ ಐದರಾಗ ನಾಲ್ಕು ಅಂತಂದ್ರೆ ಒಂದು. ಇನ್ನೊಂದೇನ ಅಂದರೆ ಇಲ್ಲಿ ಯಾವುದೇ ಸಮೀಕರಣದಾಗ ಎಕ್ಸ್ ಅಂದ್ರೆ ನಾಲ್ಕು ಐತಿ, ವಾಯ್ ಅಂದ್ರೆ ಒಂದು ಐತಿ, ನಾಲ್ಕ ಒಂದ ಕೂಡ್ಸಿದ್ರೆ ಐದಾತು. ಎಕ್ಸ್ ಅಂದ್ರೆ ನಾಲ್ಕು ಐತಿ, ನಾಲ್ಕು ಎರಡಲೆ ಎಂಟ, ವಾಯ್ ಅಂದ್ರೆ ಒಂದು ಐತಿ, ಮೂರು ಒಂದ್ಲೆ ಮೂರ, ಎಂಟರಾಗ ಮೂರು ಹೊತ್ತಂದ್ರೆ ಐದು. ತಾಳೆಯನ್ನು ಸಹ ನೋಡಬಹುದು. ಎರಡನೇ ಸಮಸ್ಯೆ, ಸಮೀಕರಣ ಒಂದು, ಸಮೀಕರಣ ಎರಡು. ನೋಡ್ರಿ, ಇಲ್ಲಿ ವಾಯಿನ ಚರಾಕ್ಷರಗಳು ಒಂದೇ ಥರನಾಗದಾವು, ಕ್ಯಾನ್ಸಲ್ ಮಾಡ್ಬೋದು. ಆದ್ರೆ ಚಿಹ್ನೆಗಳ ಬದಲಾಗ್ಯಾವು. ಅದಕ್ಕೆ ಎರಡನೆಯ ಸಮೀಕರಣದ ಅಷ್ಟು ಚಿಹ್ನೆಗಳನ್ನು ಬದಲು ಮಾಡ್ತಾನೋ. ಪ್ಲಸ್ ಇದ್ರೆ ಮೈನಸ್ ಇರ್ತೈತಿ, ಮೈನಸ್ ಇದ್ರೆ ಪ್ಲಸ್ ಬರ್ತೈತಿ. ಸೊ ಪ್ಲಸ್ ಇರುವುದರಿಂದ minus minus, plus y minus y cancel. ದೊಡ್ಡ ಸಂಖ್ಯೆ ಚಿಹ್ನೆ ಪ್ಲಸ್ ಐತಿ, ಎರಡರಾಗ ಒಂದು ಎಕ್ಸ್ ಹೋತಂದ್ರೆ ಒಂದು ಎಕ್ಸ. ದೊಡ್ಡ ಸಂಖ್ಯೆ ಚಿಹ್ನೆ ಪ್ಲಸ್ ಐತಿ, ಹನ್ನೊಂದರಾಗ ಎಂಟು ಹೋತಂದ್ರೆ ಮೂರು. ಆದ್ದರಿಂದ ಎಕ್ಸ್ನ ಬೆಲೆ ಎಷ್ಟು ಬಂತಪ್ಪ ಅಂತಂದ್ರೆ ಮೂರು. ಸಮೀಕರಣ ಒಂದರೊಳಗೆ ಎಕ್ಸ್ನ ಬೆಲೆಯನ್ನು ತುಂಬಿದೀವಂದ್ರೆ ಎರಡು ಗುಂಡ್ಲೆ ಮೂರು plus y is equal to ಹನ್ನೊಂದು, ಎರಡು ಮೂರಲೆ ಆರು, ವೈ is equal to ಹನ್ನೊಂದು, ಹನ್ನೊಂದು ಮೈನಸ್ ಆರು, ಹನ್ನೊಂದರಾಗ ಆರು ಹೋತಂದ್ರೆ ಐದು. ನೋಡಿರಿ, ಮೂರು ಐದ ಕೂಡ್ಸಿರ ಎಂಟು, ಎರಡು ಮೂರಲೆ ಆರ, ಆರು ಐದ ಹನ್ನೊಂದು. ನೆಕ್ಸ್ಟ್ ಸಮೀಕರಣ ಒಂದು, ಸಮೀಕರಣ ಎರಡು. ಇಲ್ಲೇ ಪ್ಲಸ್ ವೈ ಮೈನಸ್ ವೈ ತಾನ ಐತಿ. ಎರಡ ಒಂದು ಮೂರು ಎಕ್ಸ್ ಚಿಹ್ನೆಗಳನ್ನು ಬದಲು ಮಾಡಿಲ್ಲ.
ಹನ್ನೊಂದ ನಾಲ್ಕ ಹದಿನೈದ. ಎಕ್ಸ್ is equal to ಹದಿನೈದು ಡಿವೈಡೆಡ್ ಬೈ ಮೂರು, ಮೂರು ಒಂದ್ಲೆ ಮೂರು ಐದ್ಲೆ. ಆದ್ದರಿಂದ ಎಕ್ಸ್ನ ಬೆಲೆ ಎಷ್ಟು ಬತ್ತಪ್ಪ? ಐದು ಬತ್ತು. ಎಕ್ಸ್ನ ಬೆಲೆಯನ್ನು ಸಮೀಕರಣ ಒಂದರೊಳಗೆ ತುಂಬುನು. ಎರಡು ಗುಂಡ್ಲೆ ಐದು minus y is equal to ನಾಲ್ಕು. ಎರಡು ಐದ್ಲೆ ಹತ್ತು minus y is equal to ನಾಲ್ಕು minus y is equal to ನಾಲ್ಕು ಮೈನಸ್ ಹತ್ತು. Minus y is equal to ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಇರುವುದರಿಂದ ಉತ್ತರ ಮೈನಸ್ನ್ಯಾಗ ಬರ್ತೈತಿ. ಆಗುವ ಕ್ರಿಯೆ ವ್ಯವಕಲನ ಆಗ್ತೈತಿ. ಎರಡೂ ಕಡೆ ಮೈನಸ್ ಇರುವುದರಿಂದ ಕ್ಯಾನ್ಸಲ್ ಆಕತಿ. So y is equal to ಏನಾತಪ್ಪ? ಆರಾತು. ಐದ ಆರ ಕುಡ್ಸಿರ ಹನ್ನೊಂದ. ಅದೇ ತೆರನಾಗಿ ಇಲ್ಲಿ ಸಮೀಕರಣ ವಾಯ್ ಏನಾಗೈತಿಪ್ಪ ಅಂತಂದ್ರೆ ಡೈರೆಕ್ಟ್ ಕ್ಯಾನ್ಸಲ್ ಆಗ್ತೈತಿ, ಎಕ್ಸು ಕ್ಯಾನ್ಸಲ್ ಆಗ್ತೈತಿ ಅನ್ ಅಂತೀರಿ ನೀವು, ಆದ್ರೆ ಮತ್ತೆ ಚಿಹ್ನೆಯನ್ನು ಬದಲು ಮಾಡ್ಕೋಬೇಕಾಗ್ತೈತಿ. ಆಲ್ರೆಡಿ ಇಲ್ಲಿ ವಿರುದ್ಧ ಚಿಹ್ನೆಗಳಿರುವುದರಿಂದ ಇದನ್ನ ಕ್ಯಾನ್ಸಲ್ ಮಾಡಿಬಿಡೋನು. ಎರಡು ಎಕ್ಸ್ is equal to ನಾಲ್ಕ ಒಂದ ಐದ, ಎಕ್ಸ್ is equal to ಐದು ಡಿವೈಡೆಡ್ ಬೈ ಎರಡ. ಸಮೀಕರಣ ಒಂದರೊಳಗೆ ಎಕ್ಸ್ನ ಬೆಲೆಯನ್ನು ತುಂಬುನು. ಐದು ಬೈ ಎರಡು plus y is equal to ಒಂದು, ವೈ is equal to ಒಂದು ಮೈನಸ್ ಐದು ಬೈ ಎರಡು. ಲಸ ಎಷ್ಟು ಬತ್ತು? ಎರಡು ಬತ್ತು. ಒಂದೆರಡ್ಲೆ ಎರಡು ಒಂದ್ಲೆ ಎರಡು ಮೈನಸ್ ಐದು. ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಇರುವುದರಿಂದ ಉತ್ತರ ಮೈನಸ್ನ್ಯಾಗ ಬರ್ತೈತಿ. ಆಗತಕ್ಕಂಥ ಕ್ರಿಯೆ ಏನಾಗ್ತೈತಪ್ಪ ಅಂತ ಸಂಕಲನ ಆಗ್ತೈತಿ. ನೋಡ್ರಿ, ಐದು ಬೈ ಎರಡು ಮೈನಸ್ ಮೂರು ಬೈ ಎರಡು. ಐ ಛೇದ ಏನಾಗೈತಿ? ಒಂದೇ ಥರನಾಗಿರೋದ್ರಿಂದ ಅಂಶಗಳ ಕಳೆಯಲ್ಪಡ್ತಾವು. ಎರಡು ಬೈ ಎರಡು, ಎರಡರ ಎರಡು ಅಂದ್ಲೆ ಎರಡು ಒಂದ್ಲೆ ಒಂದು ಬರ್ತೈತಿ. ಇಲ್ಲಿ ನೋಡ್ರಿ, ಏನು ಕ್ಯಾನ್ಸಲ್ ಮಾಡೋನು? ಸಮೀಕರಣ ಒಂದು, ಸಮೀಕರಣ ಎರಡು. ವಾಯ್ ಕ್ಯಾನ್ಸಲ್ ಮಾಡಿದ್ವಿ ಅಂದ್ರೆ ಡೈರೆಕ್ಟ್ ಐತಿ. ಸೊ ಒಂದ್ಸಲ ಎಕ್ಸ್ ಕ್ಯಾನ್ಸಲ್ ಮಾಡಿ ನೋಡೋನು. ಎರಡನೆಯ ಸಮೀಕರಣದ ಎಕ್ಸ್ನ ಸಂಖ್ಯಾ ಸಹಗುಣಕವನ್ನು ಒಂದನೆಯ ಸಮೀಕರಣಕ್ಕೆ, ಎರಡನೆಯ ಸಮೀಕರಣಕ್ಕೆ ಒಂದನೆಯ ಸಮೀಕರಣದ ಎಕ್ಸ್ನ ಸಂಖ್ಯಾ ಗುಣದಿಂದ ಏನು ಮಾಡೋನು? ಗುಣಿಸೋನು. ಎರಡು ವಾಯ್, ಎರಡು ಐದ್ಲಿ ಹತ್ತು, ಎರಡು ಎಕ್ಸ್ ಮೈನಸ್ ಮೂರು ವೈ is equal to ಐದು. ಚಿಹ್ನೆಯೊಳಗೆ ಬದಲಾವಣೆ ಮಾಡೋನು. ಪ್ಲಸ್ ಎರಡು ಎಕ್ಸ್ ಮೈನಸ್ ಎರಡು ಎಕ್ಸ್ ಎರಡೂ ಪ್ಲಸ್ ಇರುವುದರಿಂದ ಉತ್ತರ ಪ್ಲಸ್ನ್ಯಾಗ ಬರ್ತೈತಿ. ದೊಡ್ಡ ಸಂಖ್ಯೆ ಚಿಹ್ನೆ ಪ್ಲಸ್ ಇರುವುದರಿಂದ ಉತ್ತರ ಪ್ಲಸ್ನ್ಯಾಗ ಬರ್ತೈತಿ. ಆಗುವ ಕ್ರಿಯೆ ವ್ಯವಕಲನ ಆಕೈತಿ. ಐದು ಒಂದ್ಲೆ ಐದು ಒಂದ್ಲೆ. ಆದ್ದರಿಂದ ವಾಯಿನ ಬೆಲೆ ಎಷ್ಟಾತಪ್ಪ ಅಂತಂದ್ರೆ ಒಂದು. ಸಮೀಕರಣ ಒಂದರಲ್ಲಿ ವಾಯಿನ ಬೆಲೆಯನ್ನು ತುಂಬಿದೀವಂದ್ರೆ ಎಕ್ಸ್ ಪ್ಲಸ್ ಒಂದು is equal to ಐದು, ಎಕ್ಸ್ is equal to ಐದು ಮೈನಸ್ ಒಂದು. ಆದ್ದರಿಂದ ಎಕ್ಸ್ is equal to ಐದರಾಗ ಒಂದು ಹೋತಂದ್ರೆ ಎಷ್ಟಪ್ಪ ಅಂತಂದ್ರೆ ನಾಲ್ಕು. ನೋಡ್ರಿ, ವರ್ಜಿಸುವ ವಿಧಾನ ಭಾಳ ಸಿಂಪಲ್ ಐತಿ. ಪ್ರಾಕ್ಟೀಸ್ ಮಾಡೋದ್ರಿಂದ ಏನಾಗ್ತತಿ ಅಂದರೆ ಎರಡು ಅಂಕಗಳನ್ನು ಈಸಿಯಾಗಿ ಗಳಿಸ್ಕೋಬೋದು. Plus y minus y cancel ಐತಿ. ಇಲ್ಲಿ ನಾವು ಚಿಹ್ನೆಯನ್ನು ಬದಲು ಮಾಡಿಲ್ಲ ಅಂದ ಕೂಡಲೇ ಏನೈತಿ ಅದನ್ನ ಮಾಡೋನು. ಎರಡೂ ಪ್ಲಸ್ ಅದಾವು.
ಹದಿನೈದಾತು. ಎಕ್ಸ್ is equal to ಹದಿನೈದು ಡಿವೈಡೆಡ್ ಬೈ ಐದು, ಐದು ಒಂದಲೇ ಐದು ಮೂರಲೇ. ಆದ್ದರಿಂದ ಎಕ್ಸ್ನ ಬೆಲೆ ಎಷ್ಟಾತಪ್ಪ? ಮೂರಾತು. ಸಮೀಕರಣ ಒಂದರೊಳಗೆ ಎಕ್ಸ್ನ ಬೆಲೆಯನ್ನು, ಅಂದರೆ ಎಕ್ಸ್ ಇದ್ದಲ್ಲಿ ಏನು ಮಾಡಬೇಕು? ಮೂರು ತುಂಬಬೇಕು. ಎರಡು ಮೂರಲೇ ಆರು plus y is equal to ಎಂಟು. ವೈ is equal to ಎಂಟು ಮೈನಸ್ ಆರು. ದೊಡ್ಡ ಸಂಖ್ಯೆ ಚಿಹ್ನ ಪ್ಲಸ್ ಐತಿ. ಎಂಟರಾಗ ಆರು ಹೋತಂದ್ರೆ ಎಷ್ಟಾತು? ಎರಡು.